ನಗರದ ಹೊಯ್ಸಳೇಶ್ವರ ಕಾಲೇಜಿನ ಡಿಗ್ರಿ ವಿದ್ಯಾರ್ಥಿಗಳು ಕಾಲೇಜಿನ ಆವರಣದಲ್ಲಿ ಕುಳಿತಿದ್ದ ವಿದ್ಯಾರ್ಥಿಗಳು ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಅಶೋಕ್ ಪೊಲೀಸರನ್ನು ಕರೆಸಿದ್ದಾರೆ ಎಂದು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಅನುಮಾನ ಪಟ್ಟಿರುವ ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪೋಷಕರು ಮಾತನಾಡಿ, ಆಡಳಿತ ಮಂಡಳಿಯ ಪರ್ಮಿಷನ್ ಇಲ್ಲದೆ ಪೊಲೀಸ್ನವರು ಕಾಲೇಜ್ ಒಳಗೆ ಹೇಗೆ ಬಂದರು ಹಾಗೂ ನಮ್ಮ ಮಕ್ಕಳು ಏನು ತಪ್ಪು ಮಾಡಿದ್ದಾರೆ ಅದರ ಬಗ್ಗೆ ವಿವರ ಕೊಡಬೇಕು. ನಾವು ಕಾಲೇಜಿನ ಆಡಳಿತ ಮಂಡಳಿಗೆ ಕೇಳಿದರೆ ನಮಗೆ ಏನು ಗೊತ್ತಿಲ್ಲವೆಂದು ಹೇಳುತ್ತಾರೆ. ನಮ್ಮ ಮಕ್ಕಳು ಡಿಗ್ರಿ ಓದುತ್ತಿರುವುದು ನಮ್ಮ ಮಕ್ಕಳಿಗೂ ಪಿಯುಸಿ ಪ್ರಾಂಶುಪಾಲರಾದ ಅಶೋಕ್ ರವರಿಗೂ ಸಂಬಂಧ ಇರುವುದಿಲ್ಲ. ಆದರೆ ಪ್ರಾಂಶುಪಾಲ ಅಶೋಕ್ ಪೊಲೀಸ್ ಕರೆಸಿ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಅವರ ಬ್ಯಾಗ್ಗಳನ್ನು ಕಿತ್ತುಕೊಂಡು ಹೋಗಿರುವುದಲ್ಲದೆ ನಮ್ಮ ಮಗನಿಗೆ ನಿಂದಿಸಿ ದೈಹಿಕವಾಗಿ ಹಲ್ಲೆ ಮಾಡಿರುವುದಾಗಿ ಪೋಷಕರು ಆರೋಪಿಸಿದ್ದಾರೆ. ಈ ಬಗ್ಗೆ ನಮ್ಮ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಿಗೆ ಕೇಳಿದರೆ ಯಾವುದೇ ಮಾಹಿತಿ ಇಲ್ಲ ಎಂದು ಹೇಳುತ್ತಿದ್ದಾರೆ ಎಂದು ತಿಳಿಸಿದರು. ಕೆಲ ವಿದ್ಯಾರ್ಥಿಗಳು ಯಾರೇ ದೂರು ನೀಡಿದರೂ ಪೊಲೀಸರು ವಿಚಾರಣೆ ನಡೆಸದೆ ಹಲ್ಲೆ ಮಾಡಿರುವುದು ಸರಿಯಲ್ಲ. ಕಾಲೇಜಿನ ಸಿಸಿ ಕ್ಯಾಮೆರಾಗಳಿಂದ ಪರಿಶೀಲನೆ ನಡೆಸುವಲ್ಲಿ ನಡೆಸಲಿ, ನಾವು ವಿದ್ಯಾರ್ಥಿಗಳು ರೌಡಿಗಳಲ್ಲ. ಈ ಘಟನೆ ಬಗ್ಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಕೇಳಿದರೆ ನಮಗೆ ಮಾಹಿತಿ ಇಲ್ಲ ಎಂದು ಹೇಳುತ್ತಿದ್ದಾರೆ. ಹಾಗಿದ್ದ ಮೇಲೆ ನಮಗೆ ರಕ್ಷಣೆಯಲ್ಲಿ.
ಹೆಸರು ಏನು?
ಮನೋಜ್ ಅಂತ. ಮನೋಜ್ ಮನೋಜ್ ಅಂತ ನಮ್ಮ ಹೆಸರು.
ಏನು ಏನು ಸ್ಟಡೀಸ್ ಮಾಡ್ತಾ ಇರೋದು?
ನಾನು ಬಿ ಎಸ್ ಸಿ ಮಾಡ್ತೇನೆ ಇಲ್ಲೇ ಸೆಕೆಂಡ್ ಇಯರ್ ಹೊಯ್ಸಳೇಶ್ವರ ಕಾಲೇಜಲ್ಲಿ.
ಹಾಂ, ಏನಾಯಿತು?
ಪೊಲೀಸ್ನವ್ರು, ನಾನು ಸುಮ್ಮನೆ ಇಲ್ಲಿಂದ ಅಲ್ಲಿಂದ ಹೋಗಿ ಅಲ್ಲಿ ಕುಂತಿದ್ದೆ. ಪೊಲೀಸ್ನವ್ರು ಬೈಕ್ ಸ್ಟ್ಯಾಂಡ್ ಅಂತ ಇದೆ, ಅಲ್ಲಿ ಕುಂತಿದ್ದೆ.
ಹ್ಞೂ
ಅಲ್ಲಿ ಅಲ್ಲಿ ಸುಮ್ಮನೆ ಏಕಾಏಕಿ ಬಂದ್ಬಿಟ್ಟು ಕುಂತಿದ್ದ ಮೇಲೆ ಕೊಲ್ಪಟ್ಟಿ ಹಿಡ್ಕೊಂಡು ಆ ಕಡೆ ಈ ಕಡೆ ಬೋಳಿ ಮಗನೇ ಹಂಗೆ ಹಂಗೆ ಅಂತ ಎಳ್ದಾಡ್ಕೊಂಡ್ ಹೊಡೆದ್ರು.
ಹ್ಞೂ ಹ್ಞೂ
ಅದಕ್ಕೆ ಹೋಗ್ ಯಾಕೆ ಅಂದ್ರೆ ಕೇಳಿದ್ ಮತ್ತೆ ಕೇಳಿದ್ಕೆ ಮತ್ತೆ ಹೋಗೋ ಬೋಳಿ ಮಗನೇ ಎಫ್ ಐ ಆರ್ ಹಾಕಿ ಒದ್ದು ಒಳಕ್ ಹಾಕ್ತೀನಿ ಅಂತ ಹೇಳಿದ್ರು ಅವರು ಪೊಲೀಸ್ ಅವರು ಪೊಲೀಸ್ನವ್ರು, ಅರಸೀಕೆರೆ ಹೊಯ್ಸಳೇಶ್ವರ ಹೊಯ್ಸಳ ಪೊಲೀಸ್ನವ್ರು.
ಯಾರದು? ಹೊಯ್ಸಳ ಪೊಲೀಸ್ನವರು. ಹ್ಞೂ ಪ್ರಿ ಹಾಂ, ನೀವೇನಾದ್ರು ಗಲಾಟೆ ಮಾಡಿದ್ರಾ?
ಯಾರು ಕರ್ಸಿದಾರೆ ಅಂತ ಏನು ನಮ್ಗೇನು ಮಾಹಿತಿ ಒಂಚೂರು ನಾವೇನು ಮಾಡಿಲ್ಲ, ಯಾರನ್ನು ಹೊಡೆದಿಲ್ಲ ಬಡ್ದಿಲ್ಲ, ಏನು ಮಾಡಿಲ್ಲ, ನಾವು
ಹಾಂ, ಅಸಭ್ಯವಾಗಿ ಏನಾರು ವರ್ತನೆ ಮಾಡ್ತಿದ್ದು ಕಾಲೇಜ್ ಕ್ಯಾಂಪಸ್ ಒಳಗಡೆ?
ಏನು ಮಾಡಿಲ್ಲ ಸರ್. ಬರೇ ಕುತ್ಕೊಂಡಿದ್ಕೆ ಬಂದು ಹೊಡೆದಿರೋದು.
ಏನು ಮಾಡಿಲ್ಲ.
ಇದು ಎರಡನೇ ಸತಿ ಆಗಿರೋದು, ಒಂದ್ ಸತಿ ಅಲ್ಲ ಎರಡನೇ ಸತಿ.
ಹ್ಞೂ ಯಾರು ಕಂಪ್ಲೇಂಟ್ ಕೊಟ್ಟಿದ್ದು?
ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಅಂತ ಅದೇ ಗೊತ್ತಿಲ್ಲ ನಮ್ಗೆ.
ನಿಮ್ಮ ಪ್ರಿನ್ಸಿಪಾಲ್ ಏನಂತಾರೆ? ಡಿಗ್ರಿ ಪ್ರಿನ್ಸಿಪಾಲ್?
ಪ್ರಿನ್ಸಿಪಲ್ ನಾವು ಕ್ಲಾಸ್ ತಗೊಂಡಿದ್ದೀನಿ, ಆಮೇಲೆ ಬರ್ತೀನಿ ಬರ್ರಿ ಮಾತಾಡಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ ಇದ್ರ ಬಗ್ಗೆ ಅವ್ರಿಗೆ ಮಾಹಿತಿ ಇಲ್ವಂತ?
ಇಲ್ಲಿ ಅವ್ರಿಗೇನು ಗೊತ್ತೇ ಇಲ್ವಂತೆ ಯಾರು ಒಳಗೆ ಕಳ್ಸಿರೋದು, ಯಾರು ಏನ್ ಮಾಡಿರೋದು.
ಹೌದಾ?
ನಿಮ್ಮ ಹೆಸರು?
ಶಮಂತ್ ಅಂತ.
ಏನು ಓದ್ತಾರದು?
ಇಲ್ಲೇ first year B A.
B A. ಏನಾಯ್ತು?
ಸರ್, ಹಿಂಗ್ ಬಂದು ಕುಂತ್ಕೊಂಡಿದ್ವಿ ಬ್ರೇಕ್ ಅಂತ ಅನ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಅಲ್ಲಿ.
ಎಲ್ಲಿ ಕುತ್ಕೊಂಡಿದ್ರಿ? ಹಾಂ.
ಆ, ಬಂದ್ ಏಕ್ದಮ್ ಹೊಯ್ಸಳ ಜೀಪ್ ಬಂತು, ಬಂದು ಗಾಡಿ ಹತ್ತಿ ಗಾಡಿ ಹತ್ತಿ ಅಂತ ಅನ್ಬಿಟ್ಟು ಬ್ರೇಕಿಗೆ ಬಂದ್ ಕೂರಂಗಿಲ್ವಾ ಸರ್?
ಹಾಂ.
ಇಲ್ಲಿ ಏ ಬಂದ್ ಏಕ್ದಮ್ ಅವನಿಗೆ ನಮ್ಮ ಸ್ಟೂಡೆಂಟಿಗೆ ಕೈ ಮಾಡಿದಾರೆ ಸರ್.
ಯಾರು ಸ್ಟೂಡೆಂಟು?
ಸರ್, ಅವನು ಥರ್ಡ್ ಇಯರ್ ಅನ್ಸುತ್ತೆ, ಮನು ಅಂತ ಸರ್.
ಹಾಂ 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 ಹಾಂ.
ಹಾ, ಸೆಕೆಂಡ್ ಇಯರ್ ಅವನು. ಹಾ ಸರ್, ಅವನಿಗೆ ಆಗ ಹೊಡೆದ್ಬಿಟ್ಟು ಸರ್ ಬ್ಯಾಗ್ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ ಸರ್.
ಹ್ಞೂ ಯಾರು ಬ್ಯಾಗ್ ಕಿತ್ಕೊಂಡೋಗಿರೋದು?
ಸರ್.
ಯಾಕೆ ಕಿತ್ಕೊಂಡೋದ್ರು ಬ್ಯಾಗು?
ನಮಗೆ ಗೊತ್ತಿಲ್ಲ ಸರ್. ಬಂದ ತಕ್ಷಣ ಕೈ ಇಟ್ಕೊಂಡು ಎಳ್ಕೊಂಡು ಹೋದ್ರು.
ಹಾಂ
ಕೈ ಇಟ್ಕೊಂಡು ಬನ್ನಿ ಬನ್ನಿ ಒಳಗೆ ಅಂತ ಹೇಳಿದ್ರು.
ಹಾಂ
ನಾವು ಓಡೋಗ್ಬಿಟ್ಟಿವಿ ಅಷ್ಟರಲ್ಲಿ.
ಹಾಂ.
ಅವಾಗ ಬಂದು ನೋಡಿದ್ರೆ ವಾಪಸ್ಸು ಅವನಿಗೆ ಹೊಡೆದಿದ್ದಾರೆ, ಮತ್ತೆ ಬ್ಯಾಗ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಬ್ಯಾಗೆಲ್ಲ ಎತ್ಕೊಂಡೋಗಿ ಯಾರು ಒನ್ ಒನ್ ಟೂರ್ ಬಂದಿತ್ತಾ? ಪ್ರಿನ್ಸಿಪಾಲ್ ಏನಂತಾರೆ?
ಪ್ರಿನ್ಸಿಪಲ್ ಹೋಗಿ ಕೇಳಿದ್ರೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಗೊತ್ತಿಲ್ಲ ಏನು ಅಂತ,
ಪ್ರಿನ್ಸಿಪಾಲಿಗೆ ಗೊತ್ತಿಲ್ವಂತ ಇದು?
ಏನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಯಾರು ಕಂಪ್ಲೇಂಟ್ ಕೊಟ್ಟಿರೋದು ಏನು ಅಂತ ನಮಗೆ ಗೊತ್ತಿಲ್ಲ ಅಂತ ಅಂತಿದ್ದಾರೆ.
ಹಾಂ ಹಾಂ. ಸುಮಾರು
ಬಂದ್ ಬಂದ್ ನೋಡ್ಕೊಂಡೆಲ್ಲ ಹೋಗಿದ್ದಾರೆ.
ಹ್ಞೂ.
ಸಿ ಪ್ರಿನ್ಸಿಪಾಲಿಗೂ ಮತ್ತೆ ಡಿಗ್ರಿ ಪ್ರಿನ್ಸಿಪಾಲಿಗೂ ಏನ್ ಸಂಬಂಧ ಅಂತ ನಮಗೆ ಗೊತ್ತಿಲ್ಲ. ಬಟ್ ಹೇಳ್ತಿದಾರೆ ಅವರು, ಡಿಗ್ರಿ ಪ್ರಿನ್ಸಿಪಾಲ್ ಹೇಳಿ ಹೇಳೋದು ನನಗೆ ಏನೇ ವಿಚಾರ ಇದು ಯಾವುದು ಗೊತ್ತಿಲ್ಲ, ಬಟ್ ಗಲಾಟೆ ಆಗಿರೋದು ನನಗೆ ಗೊತ್ತಿಲ್ಲ, ನಾನು ಕ್ಲಾಸ್ ತಗೊಂಡಿದ್ದೆ ಅಂತಾರೆ. ಸರಿ, ಏನೇ ಕ್ಲಾಸ್ ತಗೊಂಡ್ರು ಹೊರಗಡೆ ಗಲಾಟೆ ಆಗೋದು ಗೊತ್ತಿರುತ್ತೆ ತಾನೆ ಎಲ್ಲರಿಗೂ, ಗೊತ್ತಾಗಿರುತ್ತೆ. ಬಟ್ ಇವ್ರು ಯಾಕೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ?
ಈ ಗಲಾಟೆ ಈ ಗಲಾಟೆ ಕಾಲೇಜ್ ಒಳಗಾಗಿದ್ದ, ಹೊರಗಡೆ ಆಗಿದ್ದ?
ನಾವು ಕೇಳ್ತಾ ಇದೀವಿ.
ಒಳಗಡೆ ಆಗಿದೆ.
ಒಳಗಡೆನೆಯ, ಇದು ಕಾಲೇಜ್ ಕ್ಯಾಂಪಸ್ ಒಳಗಡೆ ಆಗಿರೋ ಗಲಾಟೆ ಅಂತೆ, ಹೊರಗಡೆ ಆಗಿಲ್ಲ. ಇದನ್ನ ಎಲ್ಲ ಮಕ್ಳುಗಳು ಹೇಳ್ತಿದಾವೆ ಸಾಕ್ಷಿನ, ಒಳಗಡೆನೆ ಆಂಟಿ ಹೊಡೆದಿರೋದು ಇವ್ರಿಗೆ ಅಂತ. ಹಾಗಾಗಿ ಒಳಗಡೆ ಕಾಲೇಜ್ ಕ್ಯಾಂಪಸ್ ಒಳಗಡೆನೆ ನಡೆದಿರೋದು ಇದು, ಹೊರಗೆ ನಡೆದಿಲ್ಲ. ನೀವು ಒಟ್ಟು ನಮಗೆ ಏನು ಅಂದ್ರೆ ನಮಗೆ ನ್ಯಾಯ ಕೊಡಿಸ್ಬೇಕು ಅಷ್ಟೇನೆ. ನಮ್ಮ ಹುಡುಗ ಏನ್ ತಪ್ಪು ಮಾಡಿದ್ದ ಅದ್ ನಮಗೆ ಬೇಕಾಗಿರೋದು. ಪೊಲೀಸ್ ಒಳಗಡೆ ಬಂದು ಹೊಡೆಯುವಂತ ಅವಶ್ಯಕತೆ ಏನೈತೆ?
ಏನೇ ಹೆಚ್ಚು ಕಮ್ಮಿ ಆಗಿದ್ರೆ.
ಆ ಈಗ ಏನೇ ಏನೇ ಒಂದು ಪ್ರಾಬ್ಲಮ್ ಇದ್ರು ಪೇರೆಂಟ್ಸ್ ಫಸ್ಟ್ ಇನ್ಫಾರ್ಮ್ ಮಾಡ್ಬೇಕು. ಅವರು ಪ್ರಿನ್ಸಿಪಾಲ್ ಆದವರು ಫಸ್ಟ್ ಪೇರೆಂಟ್ಸಿಗೆ ಹೇಳ್ಬೇಕು, ಆ ನಂತರ ಮಿಕ್ಕಿದ್ದು. ಅದ್ ಬಿಟ್ಬಿಟ್ಟು ಏಕಾಏಕಿ ಪೊಲೀಸರು ಕಳ್ಸಿ ಹೊಡ್ಸೋಂತ ಅಗತ್ಯ ಇರ್ಲಿಲ್ಲ. ಅವ್ರಿಗೆ ಗೂಂಡಾಗಿರಿ ಮಾಡಕ್ಕೆ ನಮ್ಮ ಮಕ್ಳೇನ್ ಕಳ್ಸಿರ್ಲಿಲ್ಲ, ನಾವು ಓದೋದಕ್ಕೆ ಅಂತ ಕಳ್ಸಿರೋದು. ಇದ್ರ ಇದ್ರ ಮೇಲೆ ಇದಿಷ್ಟು ಒಟ್ಟು ನಮಗೇನು ನ್ಯಾಯ ಕೊಡಿಸ್ಬೇಕಷ್ಟೇನೆ.
ಸರ್, ನಿಮ್ಮ ಹೆಸರು?
ನನ್ನ ಸತೀಶ್ ಅಂತೇಳಿ, ಮಲ್ದೇನಹಳ್ಳಿ.
ಸರ್, ಏನಾಯಿತು ಸರ್?
ಮೊನ್ನೆ ದಿವಸ ಶುಕ್ರವಾರ ನನ್ನ ಮಗ ಇಲ್ಲಿ ಕಾಲೇಜಿಗೆ ಓದ್ತಾ ಕೂತಿದ್ದಂತೆ. ಈ ಕಡೆ ತರಕ್ಕೆ ಹೋದಾಗ ಪೊಲೀಸ್ನವ್ರು ಬಂದು ಏಕಾಏಕಿ ಎಲ್ಲ ಪೂರ್ತಿ ಎಲ್ಲ ಪೂರ್ತಿ ಅವನ ಕೈಗೆ ತಲೆಗೆ ಮೈಕೆಲ್ಲ ಏಟಾಗಿ ಹೊಡೆದು ಹೇಳ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಇಲ್ಲಿ ಪ್ರಿನ್ಸಿಪಲ್ ಇಲ್ಲಿ ಬಂದು ಕೇಳಕ್ಕೆ ಬಂದರೆ ಯಾರು ಯಾವುದು ರೆಸ್ಪಾನ್ಸ್ ಇಲ್ಲ, ಯಾರ್ದು ಇಲ್ಲ, ನಮ್ಗೆ ಏನು ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ನಮ್ಗೇನ್ ಗೊತ್ತೇ ಇಲ್ಲ ಅಂತ.
ಡಿಗ್ರಿ ಕಾಲೇಜಿಗೆ ಹೋಗ್ತಾ ಓದ್ತಾ ಇದ್ದಾನೆ ನನ್ನ ಮಗ. ಈ ಥರ ಮಾಡಿ ಈ ಥರ ನನ್ನ ಮಗನ್ನ ಫುಲ್ ಎಲ್ಲ ಪೂರ್ತಿ ಹುಷಾರಿಲ್ಲಂಗೆ ಮಾಡಿ ಮಲಗಿದ್ದಾನೆ ಮನೆ ಹತ್ರ.
ಕಾಲೇಜ್ ಪ್ರಾಂಶುಪಾಲರಿಗೆ ಮಾತಾಡಿದ್ರ ನೀವು? ಏನು?
ಪ್ರಾಂಶುಪಾಲ್ ಅಂದರೆ ಡಿಗ್ರಿ ಕಾಲೇಜ್ ಹತ್ರ ಮಾತಾಡಿದ್ವಿ.
ಡಿಗ್ರಿ ಕಾಲೇಜ್ ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ.
ಹಾಂ.
ಅವರು ನಮ್ಗೆ ಏನು ಗೊತ್ತಿಲ್ಲ ಸರ್, ಇದ್ರ ಬಗ್ಗೆ ಇಲ್ಲ, ಕ್ಲಾಸ್ ತಗೊಂಡಿದ್ದು ನಾವು, ಇದ್ರ ಬಗ್ಗೆ ನಮಗೆ ಗೊತ್ತೇ ಇಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ. ಯಾರು ಕಂಪ್ಲೇಂಟ್ ಕೊಟ್ಟರು ಏನು ಅಂತಲೇ ಗೊತ್ತಿಲ್ಲ. ಹಂಗಾಗಿ ಸಿಕ್ಕಾಪಟ್ಟೆ ಹೊಡೆದು ಸಿಕ್ಕಾಪಟ್ಟೆ ಇದು ಮಾಡಿದ್ದಾರೆ.
ಪೊಲೀಸ್ ಇಲಾಖೆನವ್ರು ಕೇಳಿದ್ರೆ ಅವ್ರೇನು ಹೇಳ್ತಾರೆ?
ಪೊಲೀಸರನ್ನ ಪೊಲೀಸ್ ಇಲಾಖೆ ಕೇಳಿದ್ರೆ ಅವ್ರು ಬಂದ್ಬಿಟ್ಟು ಯಾರೋ ಇದ್ದಾರೆ, ಹಾಂ ಈಗ ಅಟೆಂಡೆನ್ಸ್ಗೂ ಅದಕ್ಕೂ ಅವ್ರಿಗೂ ಅಟೆಂಡೆನ್ಸ್ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಅವ್ರಿಗೂ ಸಂಬಂಧನೇ ಇಲ್ಲ. ಈ ಪಿ ಯು ಸಿ ನಮ್ಮ mostly P U C lecture ಇರಲ್ಲ, ಅವ್ರು ಅಶೋಕ್ ಕುಮಾರ್ ಅಂತ ಹೇಳಿ ಅವ್ರು ಮಾಡ್ತಿದ್ದಾರೆ.
ಅವ್ರ ಮೇಲೆ ಅವ್ರ ಮೇಲೆ ಅನುಮಾನ ಇದೆ ನಿಮಗೆ?
ಅವ್ರ ಮೇಲೆ ಅನುಮಾನ ಇದೆ. ಅವರು ಬಂದು ಸ್ಟೇಷನಿಗೆ ಬಂದು ಮನೆ ದಿನ ಕಂಪ್ಲೇಂಟ್ ಕೊಡ್ಬೇಕು, ಅವರು ಸೈನ್ ಹಾಕಿ ಹೋಗಿದ್ದಾರೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ಕಂಪ್ಲೇಂಟು ನಾವು ಕೊಟ್ಟಕ್ಕಿಂತ ಅವರೇ ಕರ್ಸಿದ್ರಲ್ಲಿ, ಅವರೇ ಕರೆಸಿ ಅವರೇ ಸೈನ್ ಮಾಡಿಸಿ ಅವರೇ ಇದು ಮಾಡಿ ಇದೆಲ್ಲ ಈ ಥರ ಅವ್ರದೇ ಅವ್ರದೇ ಎಲ್ಲ ಕಿತಾಪತಿ ಅಂತ ನಾವು ಹೇಳ್ತಾ ಇರೋದು.
ಓಕೆ. ಯಾರು ಸರ್ ಪ್ರಿನ್ಸಿಪಲ್ ಹೆಸರು?
ಪ್ರಿನ್ಸಿಪಲ್ ಅಶೋಕ್ ಕುಮಾರ್ ಅಂತ ಹೇಳಿ ಇಲ್ಲಿ P U C principal ಡಿಗ್ರಿ.
P U C. ನಿಮ್ಮ ಮಗ ಓದ್ತಾ ಇರೋದು? ಆ ಡಿಗ್ರಿಗೂ ಅವ್ರಿಗೂ ಪಿ ಯು ಸಿಗೆ ಏನು ಸಂಬಂಧ?
ಅವ್ರಿಗೆ ಸಂಬಂಧನೇ ಇಲ್ಲ.
ಅದೇ sir, degree college
ಏನು ಸರ್, ಏನ ಏನು ಏನಕ್ಕೆ ಅಷ್ಟೊಂದು?
ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಮಗನ್ನ
degree college principal complaint station ಯಾಕೆ ಬಂದ್ರು ಅಂತ.
ಅದು ಮೇನ್ ಬೇಕಾಗಿರೋದು. ಅಲ್ಲಿ ಬಂದು
ಈಗ
ಪ್ರಿನ್ಸಿಪಾಲ್ ಅವ್ರು ಬರ್ಬೇಕು.
ಮತ್ತೆ ಕೇಳಿದ್ರೆ ಏನ್
ಕೇಳ ಕೇಳಿದ್ರೆ ಏನು ಹೇಳ್ತವ್ರೆ?
ಅವ್ರು ಸಿಗ್ತಾನೆ
ಹೇಳ್ತಾರೆ?
ನಮಗೇನು ಗೊತ್ತಿಲ್ಲ, ಸಂಬಂಧನೇ ಇಲ್ಲ ಅಂತಿದ್ದಾರೆ ಸರ್.
ಇಲ್ವಲ್ಲ,
ಒಟ್ಟು ನಾನು ಕ್ಲಾಸ್
ಸಿಗ್ತಾನೆ ಇಲ್ಲ ಅವರು.
ಸಿಗ್ತಾನೆ
ತಗೊಂಡಿದ್ದೆ, ಟೂ ಅವರ್ಸ್ ನನ್ನ ಕ್ಲಾಸ್ ಇತ್ತು. ನನ್ ನನಗೆ ಏನು ಗೊತ್ತೇ ಇಲ್ಲ. ಹೊರಗಡೆ ಬಂದು ನಾನು ವಿಚಾರಿಸಿದಾಗ ನನಗೇನು ಗೊತ್ತೇ ಇಲ್ಲ, ಹಿಂಗ್ ಗಲಾಟೆ ಆಗಿರೋದು ಗೊತ್ತಿಲ್ಲ, ಪೊಲೀಸ್ ಬಂದು ಹೊಡೆದಿರೋದು ಗೊತ್ತಿಲ್ಲ ಅಂತ ಹೇಳಿದ್ರು ಅವರು.
ಈ ಘಟನೆ ಆದ್ಮೇಲೆ ಅವ್ರೇನಾದ್ರು ಕ್ರಮ ತಗೊಂಡ್ರಾ ಪ್ರಿನ್ಸಿಪಾಲ್ ಡಿಗ್ರಿ?
ಪ್ರಿನ್ಸಿಪಲ್ ಏನು
ಏನು ಇಲ್ಲ ಸರ್,
ಏನು ಇಲ್ಲ ಸರ್.
ತಗೊಂಡಿಲ್ಲ.
ಏನು ಕ್ರಮ ತಗೊಂಡಿಲ್ಲ.
ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರು ಹಾಸನ
ಇವ್ರ ಮೇಲೆ ಅವ್ರು
ಸ್ಟೂಡೆಂಟ್ ಬಗ್ಗೆ ವಿಚಾರಿಸಿಲ್ಲ ಫೋನ್ ಮಾಡಿ.
ಹೋಗಿದಾರೆ ಅಂತ ಹೇಳ್ತಾರೆ.
ನೀನ್ ಹಿಂಗೆಲ್ಲ ಗಾಂಚಲಿ ಮಾಡಿದ್ರೆ ಹಾಸನಕ್ಕೆ ಹೋಗ್ತಿ ಕಣೋಲೋ ಅಂತಾರಂತೆ.
ನಿಮ್ಮ
ಹಾ, ನಮ್ಮ ಮಕ್ಕಳು ತಪ್ಪುಗಳು ಏನಿಲ್ಲ
ನಿಮ್ಮ ಮಕ್ಳದ್ದು ಏನಾದರೂ ತಪ್ಪಿದೆಯಾ ಅಂತ ಏನಾದರೂ ಕೇಳಿದ್ರ ನೀವು?
ತೆಗೀರಿ ಸರ್,
ಅಂತ ಹೇಳಿ ಅದ್ರಲ್ಲಿ ಸಿ
ಸ್ಟೂಡೆಂಟ್ಗಳು
ಸಿಸಿಟಿವಿ
ಸಿ ಕ್ಯಾಮ್ರಾ
ಹೇಳ್ತಿದ್ದಾರೆ
ತೆಗೀರಿ.
ಇದೆಯಲ್ಲ sir, C C camera check ಮಾಡ್ಲಿ,
ಮಕ್ಳು ತಪ್ಪಿದ್ರೆ ನಾವು ಒಪ್ಕೊಂತೀವಿ.
ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ಕೊಳ್ಳಿ ಅಂತಿದ್ದಾರೆ.
ಚೆಕ್ ಮಾಡ್ಕೊಳ್ಳಿ ಅವರು, ಚೆಕ್ ಮಾಡ್ಕೊಳ್ಳಿ.
ಅದು ಮಾಡ್ತಾ ಇದ್ದಾರಾ?
ಮಾಡ್ತಾ ಇಲ್ಲ ಸರ್.
ಇಲ್ಲ,
ಅದು ಮಾಡ್ತಾ
ಇಲ್ಲಿ ಯಾವ ರೆಸ್ಪಾನ್ಸೇ ಇಲ್ಲ ಇಲ್ಲಿ.
ಓಪನ್ನೇ ಮಾಡಿಲ್ಲ.
ರೆಡಿ ಅಮ್ಮ.
ಕಮಿಟಿ ಅವ್ರು ಬರ್ಬೇಕು, ಅವ್ರು ಬರ್ಬೇಕು, ಇವ್ರು ಬರ್ಬೇಕು ಓಪನ್ ಮಾಡಕ್ಕೆ ಅಂತ.
ನಾವು ಶಶಿಧರ್ ಅವರು ಅಧ್ಯಕ್ಷ ಅವರಿಗೆ ಫೋನ್ ಮಾಡಿದ್ವಿ. ಅವರು ಇಲ್ಲಪ್ಪ ಬೆಂಗಳೂರಿಗೆ ಇದ್ದೀನಿ, ನಾಳೆ ಬರ್ತೀನಿ ಅಂತ ಅಂದರು. ಹಂಗಾಗಿ ಅವ್ರು ಹೇಳಿದ್ರು.
ಮಾತಾಡಿ.
ಸರ್, ನಾವು ಹೆಂಗ್ ಗೊತ್ತಾ, ನಾವು ಯಾರಿಗೂ ಏನು ಇದು ಮಾಡಲ್ಲ, ವಿದ್ಯಾರ್ಥಿಗಳು ಎಲ್ಲರೂ ಒಂದೇ. ನಮಗೆ ಪೊಲೀಸು ಎಂಟ್ರಿ ಮಾಡ್ಬೇಕಾರೆ ಫಸ್ಟು ಅವರು ಒಳಗಡೆ ಬರ್ಬೇಕಾರೆ ಫಸ್ಟ್ ಪರ್ಮಿಷನ್ ಇರಬೇಕು. ಇಲ್ಲಿ ಏನೂ ಇಲ್ಲ.
ಇವತ್ತು ಬಂದಿತ್ತು ಪೊಲೀಸ್ ಕರ್ಸಿದ್ರು, ಪೊಲೀಸ್ ಕರ್ಸಿದ್ದಾರೆ.
ಇಲ್ಲಿ ಇವತ್ತು ಬಂದಿಲ್ಲ, ಇವತ್ತು ಪೊಲೀಸ್ ಕರ್ಸಿದ್ರು, ಒಂದು ಜೀಪು ಸುತ್ಕೊಂಡು ಹೋಯ್ತು. ಯಾರು ಏನು ಇದು ಮಾಡಿಲ್ಲ. ದಯವಿಟ್ಟು ನಮಗೆ ಯಾವುದೇ ಕಾರಣಕ್ಕೂ ನ್ಯಾಯ ಕೊಡ್ರಿ.
ನ್ಯಾಯ ಕೊಡಿ,
ಏನ್ ಕಾರಣಕ್ಕೆ ಪೊಲೀಸ್ ಅವ್ರು ಬಂದು ಹೊಡೆದ್ರು ಅಷ್ಟೇ ನಮಗೆ ಬೇಕಾಗಿರೋದು.
ಮಗುಗೆ ಏನ್ ಕಾರಣಕ್ಕೆ ಹೊಡೆದ್ರು, ನಮ್ಮ ಮಗನ್ ತಪ್ಪಿದ್ರೆ ನಮ್ಮ ಮಗನೇ ಒಳಗೆ ಹಾಕ್ತೀವಿ, ಅದ್ರದ್ದು ಏನು ಸಮಸ್ಯೆ ಏನಿಲ್ಲ.
ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು, ಇಷ್ಟೊಂದು ನಮಗೆ.
ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟರೆ ಯಾರು, ಅದನ್ನ ಒಂಚೂರು ನಮ್ಗೆ ನ್ಯಾಯ ಕೊಡ್ರಿ.
ನಮಗೆ ಬೇಕಾಗಿತ್ತು.